ಎಲ್ಲರಿಗೂ ನಮಸ್ತೆ, ಸ್ನೇಹಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಹೆಸರು ಬೇಳೆ ಸಲಾಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಮೊದಲು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದು, ಆಮೇಲೆ ಸೌತೆಕಾಯಿ ಒಂದು, ಕ್ಯಾರೆಟು, ಕೊಬ್ಬರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನಿಂಬೆ ಹುಳಿ. ಇದಕ್ಕೆ ಮಿಶ್ರಣ ಮಾಡಿ ಒಂದು ಚಿಕ್ಕ ಒಗ್ಗರಣೆ ಕೊಡಬೇಕು. ಇಂಗು, ಕರಿಬೇವು, ಸಾಸಿವೆ ಇಷ್ಟನ್ನು ಹಾಕಿ ಕಲಸಿದರೆ ಹೆಸರು ಬೇಳೆ ಸಲಾಡ್ ರೆಡಿ ಆಯಿತು. ಇದನ್ನು ಕೋಸಂಬರಿ ಅಂತ ಕೂಡ ಅಂತಾರೆ. ಡಯಟಿಗೆ ತುಂಬ ಒಳ್ಳೆಯದು, ತುಂಬ ಟೇಸ್ಟಿಯಾಗೂ ಇರುತ್ತೆ, ಮಕ್ಳಿಗೂ ಒಳ್ಳೆಯದಾಗುತ್ತೆ ಇದು. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಲೋಕ ಯೂಟ್ಯೂಬ್ ಚಾನಲ್ನ.